ಹಾಯ್, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಭಾರತದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಅಕ್ಕಿಯನ್ನು ತುಂಬಾ ಮುಖ್ಯವಾಗಿ ಉಪಯೋಗಿಸ್ತಾರೆ. ಅವರು ಬೇರೆ ವಸ್ತುಗಳಾದ ರಾಗಿ, ಜೋಳ, ಸಜ್ಜೆ ಏನನ್ನೇ ಯೂಸ್ ಮಾಡಿದ್ರು ಅಕ್ಕಿನ ಮಾತ್ರ ಬಿಡೋದೇ ಇಲ್ಲ. ಯಾಕಂದರೆ ಪ್ರತಿದಿನ ಏನಾದರೂ ಕೆಲಸಕ್ಕೆ ಹೋಗ್ತಾ ಇದ್ದರೆ ಅವರು ಅವ್ರ ಮನೆಯಲ್ಲಿ ಆಗೋ ತಿಂಡಿನೇ ಅಕ್ಕಿಯಿಂದ ಆಗುವಂಥದ್ದು. ಅಕ್ಕಿಯಿಂದ ಬಗೆ ಬಗೆಯ ತಿಂಡಿಗಳನ್ನು ಮಾಡಬಹುದು. ಅನ್ನದ ಗಂಜಿಯಿಂದ ಹಿಡಿದು ಚಿತ್ರಾನ್ನ, ಬಾತು, ರೊಟ್ಟಿ, ದೋಸೆ, ಇಡ್ಲಿ, ಇನ್ನೂ ಬಗೆ ಬಗೆಯ ತಿಂಡಿಗಳನ್ನು ಮಾಡ್ತಾರೆ. ಗಣಪತಿಗೆ ಇಷ್ಟವಾದಂತಹ ಕಡುಬು ಕೂಡ ಈ ಅಕ್ಕಿಯಿಂದಲೇ ತಯಾರಾಗುವಂಥದ್ದು. ಇದಿಷ್ಟೇ ಅಲ್ಲದೆ ಭತ್ತದಿಂದ ಅಕ್ಕಿಯನ್ನು ಬೇರ್ಪಡಿಸುವಾಗ ಒಂದಷ್ಟು ತೌಡು ಅಂತ ಸಿಗುತ್ತೆ. ಅದರಲ್ಲೂ ಕೂಡ ಉಪಯೋಗನೇ ಇದೆ. ಯಾವುದೂ ಕೂಡ ಅಕ್ಕಿಯ ಉತ್ಪನ್ನಗಳಲ್ಲಿ ಕೆಟ್ಟದ್ದಿಲ್ಲ, ಬಿಸಾಕುವಂಥದ್ದಿಲ್ಲ. ಅದ್ರ ಬಗ್ಗೆ ಇವಾಗ ತಿಳಿಯೋಣ. ಅಕ್ಕಿ ತೌಡು ಅಂತ ಸಿಗುತ್ತೆ. ಭತ್ತನ ಗಿರಣಿಗೆ ಹಾಕಿದಾಗ ಅಥವಾ ಪಾಲಿಷ್ ಮಾಡುವಾಗ ಮೊದಲು ಹೊಟ್ಟು ಬರುತ್ತೆ. ಕೆಂಪಕ್ಕಿನ ಶುದ್ಧೀಕರಿಸುವಾಗಲೂ ಕೂಡ ಹೊಟ್ಟು ಬರುತ್ತೆ. ಹಾಗೆ ಕಸುಬಲಕ್ಕಿ ಅಂದರೆ ಕುಸುಬಲಕ್ಕಿಯನ್ನು ಗಿರಣಿಗೆ ಹಾಕಿದಾಗಲೂ ಕೂಡ ಈ ತೌಡು ಬರುತ್ತೆ. ಇದಕ್ಕೆ ರುಚಿ ಇರೋದಿಲ್ಲ, ಆದರೆ ನಾರಿನಾಂಶ ತುಂಬಾ ಇರುತ್ತೆ. ಮಲಬದ್ಧತೆಯನ್ನು ನಿವಾರಣೆ ಮಾಡೋದಕ್ಕೆ ತುಂಬಾ ಉಪಯೋಗ ಆಗಿರುವಂತಹ ಪೌಡರ್ ಇದು. ಸೊ ಇದರಿಂದ ವಿಶೇಷವಾಗಿ ಬ್ರೆಡ್ ಮತ್ತು ಬಿಸ್ಕೆಟ್ನ ತಯಾರಿಕೆಯಲ್ಲಿ ಈ ಅಕ್ಕಿ ತೌಡನ್ನು ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲದೆ ಅಕ್ಕಿ ತೌಡಿನಲ್ಲಿ ಅಕ್ಕಿ ತೌಡಿನೆಣ್ಣೆಯನ್ನು ತಯಾರು ಮಾಡಬಹುದು. ಅಕ್ಕಿ ತೌಡನ್ನು ಹಿಂಡಿ ಖಾದ್ಯ ತೈಲವನ್ನು ಉತ್ಪಾದಿಸಬಹುದು ಅಂತ ಹೈದರಾಬಾದಿನ ರಾಷ್ಟ್ರೀಯ ಪೋಷಕಾಂಶಗಳ ಸಂಸ್ಥೆ ನ್ಯಾಷನಲ್ ನ್ಯೂಟ್ರಿಷನ್ ಇನ್ಸ್ಟಿಟ್ಯೂಷನ್ ಈ ತೌಡಿನೆಣ್ಣೆಯನ್ನು ರಿಸರ್ಚ್ ಮಾಡಿ ಇದು ತಿನ್ನಲು ಯೋಗ್ಯ ಅಂತ ಹೇಳಿ ರೆಕಮೆಂಡ್ ಮಾಡಿದೆ, ಅಂದರೆ ಶಿಫಾರಸು ಮಾಡಿದೆ. ಈ ಎಣ್ಣೆಯಲ್ಲಿ ವಿಟಮಿನ್ ಇ ತುಂಬಾ ಇರುತ್ತೆ. ಜೊತೆಗೆ ರಕ್ತದಲ್ಲಿರುವಂತಹ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುವಂತಹ ಗುಣ ಇದೆ ಅಂತ ಪ್ರೂವ್ ಮಾಡಿದ್ದಾರೆ. ಇನ್ನು ಮೂರನೇದಾಗಿ ಪುರಿ. ಪುರಿ ಮತ್ತು ಅವಲಕ್ಕಿ ನಾವು ದೈನಂದಿನ ಜೀವನದಲ್ಲಿ ಉಪಯೋಗ ಮಾಡ್ತಾ ಇರ್ತೀವಿ. ಈ ಪುರಿಯನ್ನು ನಾವು ಸ್ನ್ಯಾಕ್ಸ್ ರೂಪದಲ್ಲಿ ಸೇವಿಸ್ತಾ ಇರ್ತೀವಿ. ಇದರಲ್ಲೂ ಕೂಡ ತುಂಬಾ ವೆರೈಟಿ ಡಿಶಸ್ನ ಮಾಡಿ ದಿನನಿತ್ಯದ ಜೀವನದಲ್ಲಿ ನಾವು ತಿಂತಾ ಇರ್ತೀವಿ. ಸೊ ಇನ್ನು ಅವಲಕ್ಕಿಯಲ್ಲಿ ವಿಟಮಿನ್ ಬಿ ಇದೆ, ಕಬ್ಬಿಣ ಅಂಶ ಇದೆ, ಹಾಗೆ ತುಂಬಾ ಚೆನ್ನಾಗಿ ಜೀರ್ಣ ಆಗುವಂಥ ಶಕ್ತಿ ಹೊಂದಿರುವಂಥದ್ದು ಅವಲಕ್ಕಿ. ಅವಲಕ್ಕಿಯು ಭತ್ತದ ಉತ್ಪನ್ನ ಆಗಿದೆ. ಇದು ತುಂಬ ರುಚಿಕರವಾಗಿರುತ್ತದೆ ಮತ್ತು ಪೌಷ್ಟಿಕರ ಕೂಡ ಆಗಿರುತ್ತೆ. ಈ ಎಲ್ಲ ವಿಷಯ ನಿಮಗೆ ಸಹಾಯ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ನಾನು ಮಾಡೋ ಅಂಥ ವೀಡಿಯೋಗಳನ್ನು ನೀವು ಸಪೋರ್ಟ್ ಮಾಡಿ.
ಅಕ್ಕಿಯಲ್ಲಿ ಸಿಗುವ ಪೋಷಕಾಂಶಗಳಲ್ಲಿ ತುಂಬ ಮುಖ್ಯವಾದದ್ದು ಅಂತ ಅಂದರೆ ಕಾರ್ಬೋಹೈಡ್ರೇಟ್ಸ್ ಮತ್ತು ವಿಟಮಿನ್ ಬಿ. ಗಿರಣಿಗೆ ಆಗದೇ ಇರುವಂತಹ ಕೆಂಪಕ್ಕಿಯಲ್ಲಿ ಅಂದರೆ ಕುಸುಬಲಕ್ಕಿಯಲ್ಲಿ ನಮಗೆ ತುಂಬ ಒಳ್ಳೆಯ ಪ್ರೋಟೀನ್ ಸಿಗುತ್ತೆ, ಹಾಗೆ ವಿಟಮಿನ್ ಬಿ ಕೂಡ ಸಿಗುತ್ತೆ. ಅದೇ ಗಿರಣಿಗೆ ಹಾಕಿದ್ದಾದರೆ ಅದು ತೌಡಿನ ಜೊತೆ ಅಕ್ಕಿಯ ಮೇಲ್ಪದರವನ್ನು ಕೂಡ ಅದು ತಗೊಳ್ಳುತ್ತೆ. ಸೊ ಹಾಗಾಗಿ ನಮಗೆ ಸಿಗುವಂಥ ಪೋಷಕಾಂಶ ಕಡಿಮೆ ಆಗುತ್ತೆ.
ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಗೋಧಿಯ ಬಗ್ಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ ತಕ್ಷಣ ನೋಡಿ, ನನಗೆ ಸಪೋರ್ಟ್ ಮಾಡಿ.
ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ನಮ್ಮ ಭೂಮಿ ತಾಯಿಗೆ ನಮಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಿಡಗಳನ್ನು ಕಾಪಾಡೋಣ, ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.